Shiva Panchaakshari Stotram ಐದನೇ ಶ್ಲೋಕ. ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ.
ಯಜ್ಞಸ್ವರೂಪಾಯ ಜಟಾಧರಾಯ ಪಿನಾಕಹಸ್ತಾಯ ಸನಾತನಾಯ ಸುದಿವ್ಯದೇವಾಯ ದಿಗಂಬರಾಯ ತಸ್ಮೈ ಯಕಾರಾಯ Namah Shivaya.
ಈ ಚಿತ್ರವು ಆಕಾಶ ತತ್ವವನ್ನು ಪ್ರತಿನಿಧಿಸುವ ಶಿವನ ದಿವ್ಯ ಮತ್ತು ಆಧ್ಯಾತ್ಮಿಕ ಸ್ವರೂಪವನ್ನು ತೋರಿಸುತ್ತದೆ. ಶಿವನು ಅನಂತ ಆಕಾಶದ ಪಾರ್ಶ್ವಭೂಮಿಯಲ್ಲಿ ಸ್ಥಿತಿಯಾಗಿದ್ದು, ನಿರಾಕಾರ ಮತ್ತು ಪರಮಾನಂದದ ಪ್ರತೀಕವಾಗಿ ಪ್ರಕಾಶಿಸುತ್ತಿದ್ದಾನೆ. ನೀಲಿ ಮತ್ತು ನೇರಳೆ ವರ್ಣಗಳ ಮೃದುವಾದ ಹೊಳಪು ಶಿವನ ಅಪಾರ ಜ್ಞಾನ ಮತ್ತು ತಾತ್ವಿಕ ಶುದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಈ ದಿವ್ಯ ದೃಶ್ಯವು ಪರಬ್ರಹ್ಮನ ಅನಂತತೆಯನ್ನು, ವಿಶ್ವದ ಪರಮಸತ್ಯವನ್ನು ವ್ಯಕ್ತಪಡಿಸುತ್ತದೆ. ನಮಸ್ಕಾರ ಪರಮಾತ್ಮ ಪ್ರಿಯರೇ. ಶ್ಲೋಕ. ಯಜ್ಞ ಸ್ವರೂಪಾಯ ಜಟಾಧರಾಯ ಪಿನಾಕ ಹಸ್ತಾಯ ಸನಾತನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ಯೈ ಕಾರಾಯ Namah Shivaya. ಈ ಶ್ಲೋಕದ ಮಹತ್ವವನ್ನು ಸರಳವಾಗಿ ತಿಳಿಯೋಣ. ಶ್ಲೋಕದ ಸಾರಾಂಶ: ಯಜ್ಞ ಸ್ವರೂಪಿ ಶಿವನು ಸಮಸ್ತ ಯಜ್ಞ ಮತ್ತು ಹವನಗಳ ಫಲವನ್ನು ನೀಡುವ ಯಜ್ಞಮಯ ಕರ್ಮಫಲದಾತ. ಜಟಾಧಾರಿ ಗಂಗೆಯನ್ನು ತಲೆಯ ಮೇಲೆ ಧರಿಸಿ ತಪಸ್ಸಿನ ಶಕ್ತಿಯಿಂದ ಪರಮ ತೇಜಸ್ವಿ. ಪಿನಾಕ ಹಸ್ತ, ಪಿನಾಕ ಎಂದರೆ ಶಿವನ ಧನಸ್ಸು. ಶಿವನು ಧರ್ಮದ ರಕ್ಷಕನಾದ ಪಿನಾಕ ಧನುಸ್ಸನ್ನು ಧರಿಸಿ ಅನಂತ ಶಕ್ತಿಯುಳ್ಳ ಭಕ್ತರ ಆಶ್ರಯ. ಸನಾತನ, ದಿವ್ಯ ಮತ್ತು ದಿಗಂಬರ. ನಿರಾಕಾರ, ಶಾಶ್ವತ, ಅನಾದಿ, ನಿತ್ಯ ಪರಬ್ರಹ್ಮ ಮತ್ತು ಸನಾತನ ತತ್ವದ ಪರಮಾತ್ಮ, ಜ್ಞಾನ ಮತ್ತು ಆನಂದ ಸ್ವರೂಪಿ. ಸನಾತನ ಎಂಬುದು ಶಾಶ್ವತ, ಅನಾದಿ, ನಿತ್ಯ ಅರ್ಥವನ್ನು ಹೊಂದಿದೆ. ಇದು ಶಿವನ ಅನಂತತೆ, ಪರಬ್ರಹ್ಮತ್ವ ಮತ್ತು ಕಾಲಾತೀತತೆಯನ್ನು ಪ್ರತಿನಿಧಿಸುತ್ತದೆ. ತಸ್ಮೈ ಯಯ ಕಾರಾಯ Namah Shivaya. ಆಕಾಶ ತತ್ವವನ್ನು ಪ್ರತಿನಿಧಿಸುವ ಅಯ್ಯ ಕಾರ ಅಕ್ಷರದ ಮೂಲಕ ನಿರಾಕಾರ, ಅತೀತ ಜ್ಞಾನ ಸ್ವರೂಪ, ಪರಮಾನಂದದ ಪ್ರತೀಕ ಶಿವನಿಗೆ ನಮಸ್ಕಾರಗಳು. ಆಧ್ಯಾತ್ಮಿಕ ವ್ಯಾಖ್ಯಾನ: ಯ ಕಾರ ಮತ್ತು ಆಕಾಶದ ಸಂಬಂಧ. ಯ ಕಾರ ಅಕ್ಷರವು ಆಕಾಶ ತತ್ವದ ಶುದ್ಧತೆಯನ್ನು, ಅನಂತತೆಯನ್ನು ಮತ್ತು ನಿರಾಕಾರತ್ವವನ್ನು ಪ್ರತಿನಿಧಿಸುತ್ತದೆ. ಆಕಾಶವು ಎಲ್ಲವನ್ನೂ ಒಳಗೊಳ್ಳುವಂತೆ ಶಿವನ ದಯೆಯು ಸರ್ವವ್ಯಾಪ್ತಿಯಾಗಿರುತ್ತದೆ. ಯಜ್ಞ ಸ್ವರೂಪ. ಶಿವನು ಸಕಲ ಕರ್ಮಗಳ ದಿವ್ಯ ತತ್ವ, ತನ್ನ ಭಕ್ತರ ಮನೋಭಾವಕ್ಕೆ ಅನುಗುಣವಾಗಿ ಫಲ ನೀಡುವವರು. ದಿಗಂಬರ. ವಿಶ್ವವೇ ವಸ್ತ್ರ, ನಿರಾಕಾರ, ನಿರ್ಲಿಪ್ತ, ಆಕಾಶ ತತ್ವದ ಪ್ರತಿನಿಧಿ. ಪರಬ್ರಹ್ಮನ ಅನಂತತೆಯನ್ನು, ಶುದ್ಧತೆಯನ್ನು, ಶಾಶ್ವತತೆಯನ್ನು ಸೂಚಿಸುವ ಶಿವ. ಈ ಶ್ಲೋಕವನ್ನು ಜಪಿಸುವುದರಿಂದ ನಾವು ಏನನ್ನು ಪಡೆಯಬಹುದು? ಅನಂತ ಜ್ಞಾನ, ಆಧ್ಯಾತ್ಮಿಕ ಬೆಳಕು, ಶ್ರದ್ಧೆ, ಶಾಂತಿ, ಭಯರಹಿತ ಸ್ಥಿತಿ, ಶಿವನ ಪರಮ ಅನುಗ್ರಹ ಮತ್ತು ಆಕಾಶದ ಶುದ್ಧ ಗಂಭೀರತೆ. ನಾಳೆ ಸಂಪೂರ್ಣ Shiva Panchaakshari ಸ್ತೋತ್ರದ ಪುನರಾವೃತ್ತಿ ಮತ್ತು ಉಪಸಂಹಾರಕ್ಕಾಗಿ ಮತ್ತೆ ಭೇಟಿಯಾಗೋಣ. Powered by ChatGPT. ಈ ಪರಮ ಪವಿತ್ರ ಯಾತ್ರೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮಸ್ಕಾರ. ಜೈ Shiva Panchaakshari. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ.
ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದಗಳು.